ನಾವು ಫಿಲಮು 2 ಅವರ್ ನೋಡ್ಕೊಂಡು ಹೋಗ್ಬಿಡ್ತೀವಿ. ಅದರಲ್ಲಿ ಎಷ್ಟು ಕಷ್ಟ ಇದೆ ಅನ್ನೋದು ನೋಡಿದ ಮೇಲೇ, ಈ ಫಿಲಮ್ ನೋಡಿದ ಮೇಲೇ ಗೊತ್ತಾಗುತ್ತೆ ಅಲ್ವಾ? ಬಂಡವಾಳ ಹಾಕ್ತಾರೆ, ಬಂಡವಾಳ ಹಾಕಿದ ತಕ್ಕನಾಗಿ ಏನು ಕಷ್ಟ ಇದೆ ಅನ್ನೋದು ನೋಡಿದ ಮೇಲೇ ಈ ಪಿಕ್ಚರು. ಹಿಂದೆಗಡೆ ನಾವು ನೋಡಿಲ್ಲ, ಇದು ನೋಡಿದ ಮೇಲೆ ನಮ್ಮದು ಕಷ್ಟ ಹೆಂಗೆ ಅನ್ನೋದು ಗೊತ್ತಾಗಿದೆ ಮೇಡಮ್. ನಮ್ಗೆ ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ. ಆದರೆ ನೋಡ್ಬೇಕು, ಸ್ಟೋರಿ ಚೆನ್ನಾಗಿದೆ, ನೋಡಬೇಕಾಗಿದೆ. ಬಂಡವಾಳ ಹಾಕ್ತಾರಲ್ಲ, ಅದ್ರ ಕಷ್ಟ ಏನು ಅನ್ನೋದು ನಾವು 2 ಅವರ್ ನೋಡ್ಬಿಡ್ತೀವಿ ದುಡ್ಡು ಕೊಟ್ಟು, ಅದು ಲಾಸ್ಟಲ್ಲಿ ಏನು ನೋವು ಅನ್ನೋದು ಗೊತ್ತಾಗುತ್ತೆ ಮೇಡಮ್. Thank you madam.
ಟೀಮ್ಗೆ ಆಲ್ the best. ನನ್ನ ಕಡೆಯಿಂದ first of all director is best. ಯಾಕೆಂದರೆ ಒಂದು ಬಸ್ ಓಡ್ಸೋಕ್ಕೆ ಡ್ರೈವರ್ ಹೇಗೆ ಇಂಪಾರ್ಟೆಂಟು, ಒಂದು ಫ್ಲೈಟ್ ಓಡ್ಸೋಕ್ಕೆ ಒಂದು ಪೈಲಟ್ ಹೇಗೆ ಇಂಪಾರ್ಟೆಂಟು, ಒಂದು ಸಿನಿಮಾ ಬರಬೇಕು ಅಂದರೆ ಒಂದು ನಿರ್ದೇಶನ, ಒಂದು ಕಾರ್ಯವೈಖರಿ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಮೇಡಮ್. ಆದರೆ ಈ ಒಂದು ಸಿನಿಮಾದಲ್ಲಿ ಒಂದು ನೈಜ ಘಟನೆನ ಯಾವ ರೀತಿ ತೋರಿಸ್ಬೋದು, ಇವನ್ ಶೂಟಿಂಗ್ ಸೆಟ್ ಇರ್ಬೋದು, ಟೆಕ್ನಿಷಿಯನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಒಂದು ಹೀರೋಯಿನ್ ಮತ್ತು ಡೈರೆಕ್ಟ್ರು ನಡುವೆ ಏನೇನು ಸಂಬಂಧ ಇರುತ್ತೆ, ಇವನ್ ಜನ ಯಾವ ರೀತಿ ಪಬ್ಲಿಸಿಟಿ ತೊಗೊತಾರೆ, ಏನು ಇಲ್ಲದೇ ಇರೋ ಸಂಬಂಧನ ಯಾವ ರೀತಿ ಹುಟ್ಟಾಕ್ತಾರೆ ಅನ್ನೋದು ಈ ಸಿನಿಮಾದಲ್ಲಿ ತುಂಬಾ ತುಂಬಾ ಟ್ರೂಫುಲಿ ತೋರಿಸಿದ್ದಾರೆ. ನಾನು ಆಲ್ the best ಹೇಳೋಕ್ಕೆ ಡೈರೆಕ್ಟ್ರಿಗೆ ಎಸ್ಪೆಷಲಿ. ಇವನ್ ಅಪ್ಕಮಿಂಗಲ್ಲಿ ನಾವು ಬರೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವೆಲ್ಲರೂ ಸಹಕಾರ ಇರಲಿ. ನಾನು ಈ ಸಿನಿಮಾಗೆ ತುಂಬಾ ಆಲ್ the best ಹೇಳ್ತೀನಿ.
ನಮಸ್ಕಾರ ಮೇಡಮ್. ತುಂಬ ಜನ ಚಿತ್ರರಂಗದ್ದು ಕನಸು ಕಾಣ್ತಾ ಇರ್ತಾರೆ ಎಲ್ಲರೂ. ಎಲ್ಲ ಇದು ಸಮಸ್ಯೆಗಳು ಹೇಗೆ ಇದಾಗುತ್ತೆ ಅಂತ ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ. ಎಲ್ಲ ವಾಸ್ತವಕ್ಕೆ ತುಂಬ ಹತ್ರ ಆಗಿದೆ, ಚೆನ್ನಾಗಿದೆ, ತುಂಬ ಖುಷಿ ಆಯಿತು.
ತುಂಬ ಚೆನ್ನಾಗಿದೆ ಮ್ಯಾಮ್. ಸ್ಟೋರಿ ಇಷ್ಟ ಆಯಿತು. ಆ್ಯಕ್ಚುಲಿ ಒಬ್ಬ ಡೈರೆಕ್ಟ್ರನ್ನ ಎದುರಾಕೊಂಡ್ರೆ ಹೀರೋಯಿನ್ ಹೇಗೆ ಆಗ್ತಾರೆ, ಒಬ್ಬ ಒಂದು ಹಠ ಇಟ್ಕೊಂಡು, ಆ ಕೆಟ್ಟ ಹಠ ಇಟ್ಕೊಂಡು ಇದು ಮಾಡಿದ್ರೆ ಹೀರೋಯಿನ್ ಹೇಗೆ ಆಗ್ತಾರೆ ಅನ್ನೋದು ಕಾನ್ಸೆಪ್ಟು ತುಂಬ ಚೆನ್ನಾಗಿ ಇಷ್ಟ ಆಯಿತು. ಒಂದು ಒಬ್ಬ ಡೈರೆಕ್ಟ್ರು ಮನ್ಸು ಮಾಡಿದ್ರೆ ಎಷ್ಟು ಜನ ಬೇಕಾದ್ರೂ ಹೀರೋ, ಎಷ್ಟು ಜನ ಹೀರೋಯಿನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಇಷ್ಟ ಆಯಿತು. ಸೊ ಆ ಕಾನ್ಸೆಪ್ಟ್ ಇದೆ, ತುಂಬ ಚೆನ್ನಾಗಿದೆ.
ಮೇಡಮ್, ಚಿತ್ರರಂಗದಲ್ಲಿರುವ ವಾಸ್ತವಾಂಶ ವಿಷಯ ತುಂಬ ಚೆನ್ನಾಗಿದೆ. ಎಷ್ಟೋ ನಾವು ಹೊರಗಡೆ ನೋಡ್ತೀವಲ್ಲ ಚಿತ್ರರಂಗ, ಅಷ್ಟು ಆಕರ್ಷಣೀಯವಾಗಿಲ್ಲ. ಅದರೊಳಗಡೆ ಹಲವಾರು ಸಮಸ್ಯೆಗಳ ಸಾಗರನೇ ಇದೆ ಅನ್ನೋದು ಅರ್ಥ ಆಗುತ್ತೆ. ಇದು ಈ ಈ ಈ ವಿಷಯನ ತಗೊಂಡು ಹೊಸ ಪ್ರತಿಭೆಗಳನ್ನ ಹಾಕ್ಕೊಂಡು ಕೆಲಸ ಮಾಡಿದ್ದಾರಲ್ಲ ಡೈರೆಕ್ಟ್ರು, ಅದು ನಮಗೆ ಖುಷಿಯಾಗಿದೆ. ಇಂಥ ಹೊಸ ಚಿತ್ರಗಳು ಬರಲಿ, ಹೊಸ ಪ್ರತಿಭೆಗಳಿಗೆ ಅವಕಾಶ ಸಿಗಲಿ ಅಂತೇಳಿ ನಾವು ಆಶಿಸ್ತೀವಿ.
ಮೇಡಮ್, ಭಾಳ ಚೆನ್ನಾಗಿ ಬಂದಿದೆ. ಎಲ್ಲ ರೋಲು ಎಲ್ರದ್ದು ಭಾಳ ಚೆನ್ನಾಗಿ ಫೈನ್ ಆಗಿದೆ ಮೇಡಮ್. ಇದು 100 ಡೇಸ್ ಓಡುತ್ತೆ ಅನ್ನೋದೇ ನನಗೆ ಗ್ಯಾರಂಟಿ ಇದೆ ಮೇಡಮ್. ಲಾಸ್ಟ್ ಎಂಡಿಂಗ್ ಮಾತ್ರ ಸೂಪರ್ ಮೇಡಮ್, ಭಾಳ ಚೆನ್ನಾಗಿದೆ. ಹೌದು ಮೇಡಮ್, ಪ್ರತಿಯೊಬ್ಬರು ಭಾಳ ಚೆನ್ನಾಗಿ ಮಾಡಿದ್ದಾರೆ ಅದು.
Okay madam, okay.
Okay, ಇದು ಈ ಫಿಲಿಮು ಚೆನ್ನಾಗಿದೆ. ಆದರೆ ರಿಯಲ್ ನಡೆಯುವಂಥದ್ದು ಕರೆಕ್ಟಾಗೇ ಮಾಡಿದ್ದಾರೆ. ಈ ಸ್ಟೋರಿ ಚೆನ್ನಾಗಿದೆ, ಸಿಂಪಲ್ ಆಗಿದ್ರು ಚೆನ್ನಾಗಿದೆ. ಅದರಲ್ಲಿ ಕಲಾವಿದರಿಗೆ ಒಳ್ಳೆಯ ಇದು ಉಂಟು. ಕನ್ನಡ ಬೆಳೆಸಿ ಅಂತ ನಾವು ಹೇಳಿ ಬೇಡ್ಕೊತೀವಿ ಅಷ್ಟೇ. Thank you.
ತುಂಬ ಚೆನ್ನಾಗಿದೆ. ಲಾಸ್ಟ್ ಎಂಡಿಂಗ್ ಸೀನು ತುಂಬ ಚೆನ್ನಾಗಿದೆ. ಒಂದು ಡಿಪೆಂಡ್ ಆಗಿದೆ. ನೆಕ್ಸ್ಟ್ ಫಿಲಮ್ ತೆರೆಯೋ ಥರ ಇದೆ. ನೆಕ್ಸ್ಟ್ ಕಂಟಿನ್ಯೂ ಮಾಡೋ ಥರ ಇದೆ ಫಿಲಮ್ ಅಂದೆ. ಚೆನ್ನಾಗಿದೆ. ಹಾಂ, ಡೈರೆಕ್ಷನ್ ಕಾಮನ್ ಆಗಿ ಇರೋದು, ಹೀರೋಯಿನ್ದು ಏನು ಹೊರಗಡೆ ನಡೆಯುತ್ತಲ್ಲ, ಅದೇ ಥರ ಇದು ನ್ಯಾಚುರಲ್ ಇದೆ. ನ್ಯಾಚುರಲ್ ತೆಗೆದಿದ್ದಾರೆ, ಚೆನ್ನಾಗಿದೆ.
ಮ್ಯಾಮ್, ಮೂವಿ ತುಂಬ ಚೆನ್ನಾಗಿತ್ತು. ಅಂದರೆ ಈಗ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಏನೇನು ನಡೀತಿದೆ ಅಂತ ಎಲ್ಲ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಹೀರೋ, ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಗಗನ ಮ್ಯಾಮ್ ಮತ್ತು ಕುಸುಮ ಮೇಡಮ್ ಆಗಿ ಆಶಾ ಮ್ಯಾಮ್ ಕೂಡ ತುಂಬ ಸಖತ್ತಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಬಂದು ಮೂವಿಗೆ, I mean ಥಿಯೇಟರ್ಗೆ ಬಂದು ನೋಡಿ ಮ್ಯಾಮ್. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸಖತ್ತಾಯಿತು. Thank you so much.
Cinema ಚೆನ್ನಾಗಿತ್ತು. It was nice. It was all about the women. ಆಮೇಲೆ ಲೈಕ್ ಒಬ್ರನ್ನ ನಾಶ ಮಾಡೋಕ್ಕೆ ಹೋದಾಗ ನಾವೇ ನಾಶ ಆಗ್ತೀವಿ ಅಂತ ತೋರಿಸ್ಕೊಟ್ಟಿದ್ದಾರೆ. ಸೊ ಯಾರನ್ನೂ ನಾಶ ಮಾಡೋಕ್ಕೆ ಹೋಗ್ಬೇಡಿ ಅಷ್ಟೇ. That's all. It's about women, and please watch, support and give the honest review.
ನನ್ನ ಹೆಸರು ವಿಶ್ವನಾಥ್ ಅಂದ್ಬಿಟ್ಟು. ಇದು ಒಂದು ಹೊಸ ಪ್ರಯತ್ನ ಕನ್ನಡದ ಹೊಸ ಹೊಸ ಪ್ರತಿಭೆಗಳಿಗೆ. ಅಂದರೆ ಹಳಬರು ಕೂಡ ಇದ್ದಾರೆ, ಹೊಸಬರು ಕೂಡ ಇದ್ದಾರೆ. ಇಂಡಸ್ಟ್ರಿನಲ್ಲಿ ಏನೇ ನಡೀತಾ ಇದೆ, ರಿಯಾಲಿಟಿ ಇದೆ ಇದರೊಳಗೆ. ಇದು ಕಮರ್ಷಿಯಲ್ ಮೂವಿ ಅಲ್ಲ ಆ್ಯಕ್ಚುಲಿ, ಬಟ್ ರಿಯಲ್ ಆಗಿ ಮನೇಲಿ ಏನೇ ನಡೀತಾ ಇರುತ್ತೆ, ಇವತ್ತು ಇಂಡಸ್ಟ್ರಿನಲ್ಲಿ ಏನಿದೆ, ಅದೊಂದು ಏನಂತ ಅಂದರೆ ಒಂದು ಸಾವು ಬದುಕು, ಒಂದು ಬದುಕೋ ರೀತಿ ಪ್ರತಿಯೊಂದು ಕೂಡ ಇದೆ. ದಯವಿಟ್ಟು ಬಂದು ನಮ್ಮ ಕನ್ನಡದವ್ರಿಗೆ ಎನ್ಕರೇಜ್ ಮಾಡಿ, ಬಂದು ಥಿಯೇಟ್ರಲ್ಲೇ ಫಿಲಮ್ ನೋಡಿ ಅಂತ ನಾನು ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ಸಿನಿಮಾ ಚೆನ್ನಾಗಿತ್ತು. ಈಗ ಚಿತ್ರರಂಗದ ಒಳಗಡೆ ಇರ್ತಕ್ಕಂಥ ನ್ಯೂನ್ಯತೆಗಳು, ಗಗನ ಮತ್ತು ಕುಸುಮ ಎರಡು ಕ್ಯಾರೆಕ್ಟ್ರು ಡಿಸ್ಪ್ಲೇ ಮಾಡಿದ್ದಾರೆ. ಏನಿಲ್ಲ, ಚಿತ್ರರಂಗದ ಒಳಗೆ ಏನೇನು ಆಗುತ್ತೆ, ಪ್ರೊಡ್ಯೂಸರ್ಗೆ ಯಾವ ಥರ ತೊಂದರೆಗಳಾಗ್ತದೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಇದರಲ್ಲಿ ಯಾವುದೇ ಮಾಸ್ ಆಗಲಿ, ರೊಮ್ಯಾಂಟಿಕ್ ಸಾಂಗ್ಸ್ ಆಗಲಿ ಬೇರೆ ಎಕ್ಸ್ಪೆಕ್ಟ್ ಮಾಡ್ಕೊ ಬರಬೇಡಿ. ಒಂದು ಚಿತ್ರರಂಗದ ಒಂದು ಡೆಪ್ತು, ಆಳ ತಿಳ್ಕೊಬೇಕು, ಚಿತ್ರರಂಗದಲ್ಲಿ ಏನೇನು ನಡೀತದೆ ಅನ್ನೋದ್ರ ಬಗ್ಗೆ ಒಂದು ನಮಗೆ ನೋಟ್ ಸಿಗುತ್ತೆ. ಚಿತ್ರರಂಗದಲ್ಲಿ ನಾವು ಭಾಳ ಈಸಿ ಅನ್ಕೊಬಿಟ್ಟಿರ್ತೀವಿ, ಬಟ್ ಅದ್ರ ಹಿಂದೆ, ಪರದೆ ಹಿಂದೆ ಭಾಳ ಡೈರೆಕ್ಟ್ರದ್ದು, ಭಾಳ ಪ್ರೊಡ್ಯೂಸರ್ದೆಲ್ಲ ಭಾಳ ಕಷ್ಟ ಇರ್ತದೆ ಅಂತ ಈ ಸಿನಿಮಾದಲ್ಲಿ ಗೊತ್ತಾಯಿತು. ಇಂಥ ಸಿನಿಮಾಗಳನ್ನ ಸಪೋರ್ಟ್ ಮಾಡಿ, ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಹಾಗೆ ಈ ಸಿನಿಮಾದಲ್ಲಿ ಒಂದು ಎರಡು ಮೂರು ಕ್ಯಾರೆಕ್ಟ್ರು ಹಾಗೆ ಬಂದು ಹೋಗುತ್ತೆ. ಪದ್ಮ ಅನ್ನೋ ಕ್ಯಾರೆಕ್ಟ್ರು ಅದು ತುಂಬ ಸಿಂಪಲಾಗಿದೆ, ಚೆನ್ನಾಗಿ ತೋರಿಸಿದ್ದಾರೆ. ತುಂಬ ಡೈರೆಕ್ಟ್ರು ಹಳುಬ್ರಾಗಿರೋದ್ರಿಂದ ಅವ್ರ ಕೈ ಚಳಕ ಇದರಲ್ಲಿದೆ. ಯಾವುದೇ ಎಕ್ಸ್ಟ್ರಾ ತುರ್ಕಿರೋದಾಗಲಿ, ಕಮರ್ಷಿಯಲಾಗಿ ಮಾಡಬೇಕು ಅಂತ ಅವ್ರು ಹೊರಟಿಲ್ಲ. ಹಳೇ ನೆನಪು, ಹಳೇ ಸಿನಿಮಾದ ನೆನಪು ಇದರಲ್ಲಿ ಕಾಡುತ್ತೆ. ತುಂಬ ಚೆನ್ನಾಗಿದೆ. ಟೈಮ್ ಫ್ರೀ ಮಾಡಿಕೊಂಡು ಬಂದು ನೋಡಿ. 2 ಅವರು ಮೊಬೈಲಲ್ಲಿ ಅಲ್ಲಿ ಇಲ್ಲಿ ಕಳೆದೋಗ್ತೀರಾ. ಇಂಥ ಸಿನಿಮಾ ನೋಡಿದ್ರೆ ಅವ್ರಿಗೂ ಸಪೋರ್ಟ್ ಆಗುತ್ತೆ, ನಮಗೂ ಕೂಡ ಒಂದು ನಾಲೆಡ್ಜ್ ಸಿಗುತ್ತೆ.
ನಮಸ್ಕಾರ. ಒಂದೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನಿಮ್ಮ
ಅದಕ್ಕಿಂತ ಒಬ್ಬ ನಿರ್ದೇಶಕನಿಗೆ ಬೇರೆ ಏನು ಆಸೆ ಇದೆ ಹೇಳಿ? ನಮಗೆ ನಾವು ಮಾಡಿರೋ ಚಿತ್ರ ಜನಗಳಿಗೆ ಮೆಚ್ಚುಗೆ ಆಗಬೇಕು, ಜನಗಳು ಒಪ್ಕೊಳ್ಬೇಕು, ಒಂದೊಂದು ಸಂದೇಶ ಕೊಡಬೇಕನ್ನೋ ಒಂದು ಆಸೆ ಇತ್ತು. ಅದು ಇವತ್ತಿನ ದಿವಸ ನಮಗೆ ಸಾಕಾರವಾಗಿದೆ. ಅದಕ್ಕೆ ಶ್ರಮಿಸಿದಂತಹ ನಮ್ಮ ಇವರು ಕಥಾನಾಯಕ ಎಸ್.ಕೆ. ಪ್ರಕಾಶ್, ಆಶಾ ಪಾತ್ರದ ಅವರು, ಮತ್ತು ನಮ್ಮ ಹರಿಣಿಯವರು, ಕಾವ್ಯ ಪ್ರಕಾಶ್ ಅವರು ಅದ್ಭುತವಾಗಿ ನಡೆಸಿದ್ದಾರೆ. ನನಗಂತೂ ಭಾಳ ಸಂತೋಷ ಆಗಿದೆ. ಇವತ್ತು ನೀವೆಲ್ಲ ಕೇಳ್ತಾ ಇದ್ದರೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೀವು ನಿಮ್ಮ ಒಂದು ಮಾಧ್ಯಮದಲ್ಲಿ ಯಾವ ರೀತಿ ನಮ್ಮನ್ನು ಈ ಚಿತ್ರ ಗೆಲ್ಲಿಸ್ಬೇಕು ಅನ್ನೋದನ್ನು ನಿಮಗೆ ಗೊತ್ತಿದೆ. ಅದನ್ನು ದಯವಿಟ್ಟು ಮಾಡಿ ಜನಗಳಿಗೆ ತಲುಪಿದ್ರೆ ಕನಿಷ್ಠ ನಮ್ಮ ನಿರ್ಮಾಪಕರು ಹಾಕಿದ ದುಡ್ಡು ಬಂದರೆ ಸಾಕು ಅನ್ನೋ ಲೆವೆಲಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಅದಕ್ಕೆ ಮೇಲಾದರೆ ಅವನ ಅದೃಷ್ಟ. ಹಾಗಾಗಿ ನಮ್ಮ ಈ ಚಿತ್ರಕ್ಕೆ ಕಷ್ಟಪಟ್ಟಂಥ ನಮ್ಮ ತಂಡದ ಎಲ್ಲ ಸದಸ್ಯರುಗಳಿಗೂ, ಹೊರಗಡೆಯವರು ಡಿಸ್ಟ್ರಿಬ್ಯೂಟರ್ಗಳಾಗಲಿ, ನಮ್ಮ PRO ಆಗಲಿ, ಮತ್ತು ಈಗ ನೀವು ಕವರ್ ಮಾಡ್ತಾ ಇರೋ ಕ್ಯಾಮ್ರಾಮನ್ಗಳು, ನಿಮ್ಮ ವಾರ್ತೆ ಎಲ್ಲರಿಗೂ ನನ್ನ ನಮಸ್ಕಾರಗಳು, ಧನ್ಯವಾದಗಳು ಮೇಡಮ್, ಧನ್ಯವಾದಗಳು ಸರ್, ಧನ್ಯವಾದಗಳು.
ಸಿನಿಮಾ ನೋಡಿದವರಿಂದ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. ಸಿನಿಮಾ ಜನ ನೋಡಬೇಕು, ಆಶೀರ್ವದಿಸಬೇಕು ಅಂತ ನನಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಹರಿಣಿ ನಟರಾಜ್. ನಮಸ್ಕಾರ, ನನ್ನ ಹೆಸರು ಹರಿಣಿ ನಟರಾಜ್. ಸಿನಿಮಾಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಮತ್ತು ಹೊಸ ಥರ ಮೂವಿ ಇದು. ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. ಇವಾಗ ತಾನೇ ಡೈರೆಕ್ಟರ್ ಹೇಳಿದ್ರು, ಹಾಕಿರೋ ದುಡ್ಡು ವಾಪಸ್ ಬಂದರೆ ಸಾಕು ಅನ್ನೋ ರೇಂಜಲ್ಲಿ ಇದ್ದಾರೆ ಎಲ್ಲ ಪ್ರೊಡ್ಯೂಸರ್ಸು. ಅವರು ಬದುಕಬೇಕು, ಉಳಿಬೇಕು ಅಂದರೆ ಫಿಲಮಲ್ಲಿ ಆಗಿರೋ ಥರ ಆಗೋದು ಬೇಡ. ಅದಕ್ಕೋಸ್ಕರ ಕನ್ನಡ ಸಿನಿಮಾಗಳನ್ನ ಥಿಯೇಟರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ ನಾನು.
ನಮಸ್ಕಾರ, ನಾನು ಪ್ರಕಾಶ್ ಸಣ್ಣಕ್ಕಿ ಅಂತ ಈ ಚಿತ್ರದಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ದೇನೆ. ನಾನು ಹೇಳೋದು ಏನಪ್ಪ ಅಂತಂದು ಹೇಳಿದರೆ, ಮಾಧ್ಯಮ ಮಿತ್ರರೆಲ್ಲರೂ ಮತ್ತು ಕರ್ನಾಟಕದ 7 ಕೋಟಿ ಜನರಲ್ಲೂ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂದು ಹೇಳಿದರೆ, ಕರ್ನಾಟಕದಲ್ಲಿ ಕನ್ನಡ ಚಿತ್ರಗಳಿಗೆ ಸುಮಾರು ಚಿತ್ರಗಳು ಬರ್ತವೆ, ಬರಲ್ಲ ಅಂತಂದು ಹೇಳಲ್ಲ. ಆದರೆ ಅದರಲ್ಲಿ ಇಡೀ ಒಡಿ ತಡಿ ಬಡಿ ಕುಡಿ ಇವೇ ಇರುತ್ತವೆ ವಿನಃ ಬೇರೆ ಏನೂ ಇರಲ್ಲ. ಅದಕ್ಕೋಸ್ಕರ ನಾನು ಈ ಚಿತ್ರದ ಮೂಲಕ ನಿಮ್ಮಲ್ಲಿ ಏನು ಕೇಳ್ಕೊಳ್ಳೋದೇನೆಂದರೆ, ಚಿತ್ರರಂಗದಲ್ಲೇ ಒಬ್ಬ ನಿರ್ದೇಶಕನು ಯಾವ ರೀತಿಯಲ್ಲಿ ಕಷ್ಟವನ್ನು ಅನುಭವಿಸ್ತಾನೆ ಚಿತ್ರ ತೆಗಿಬೇಕಾದ್ರೆ, ಅದರಿಂದ ಅವನಿಗೆ ಎಷ್ಟು ಎಂತೆಂಥ ಪ್ರಾಬ್ಲಮ್ ಬರುತ್ತೆ, ಯಾರ್ಯಾರು ಯಾವ್ಯಾವ ರೀತಿಯಾದಂಥ ಒಂದು ತೊಂದರೆಗಳನ್ನು ಕೊಡ್ತಾರೆ ಅನ್ನೋದನ್ನು ಬಹಳ ಅದ್ಭುತವಾಗಿ ನಮ್ಮ ನಿರ್ದೇಶಕರು ಈ ಚಿತ್ರದಲ್ಲಿ ತೋರಿಸಿದ್ದಾರೆ.
ತುಂಬ ಜನ ಹೊಗಳ್ತಾ ಇದ್ದಾರೆ ಅಲ್ಲಿ, ಏನು ಡೈರೆಕ್ಟರ್ ಸಖತ್ತಾಗಿ.
ಅಲ್ಲಿ ಇರ್ತಕ್ಕಂಥ ಕೆಲವು ಸೀನ್ನಲ್ಲಿ ನಮ್ಮ ಮೇರು ನಿರ್ದೇಶಕರಾಗಿ ಇರ್ತಕ್ಕಂಥ ಶ್ರೀಮಾನ್ಯ ಪುಟ್ಟಣ್ಣ ಕಣಗಲ್ ಅವರನ್ನು ಜ್ಞಾಪಿಸ್ಕೊಂತಾರೆ ಅಂತಂದು ಹೇಳಿದರೆ ಅದಕ್ಕಿಂತ ಅದೃಷ್ಟ ಯಾವುದೂ ಇಲ್ಲ ಅಂತಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಅದೃಷ್ಟವಂತರಲ್ಲಿ ನಾನು ಒಬ್ಬನು ಅಂತಂದು ಹೇಳೋಕ್ಕೆ ಈ ಮೂಲಕ ಇಷ್ಟಪಡ್ತೀನಿ. Thank you, thank you, thank you.
ನಮಸ್ತೆ, ನನ್ನ ಹೆಸರು ಆಶಾ ವೆಂಕಟೇಶ್ ಅಂತ. ನನಗೆ ಈ ಮೂವಿ ಆಪರ್ಚುನಿಟೀಸ್ ಬಂದಾಗ ನಾನು ಒಂದು ಹಳ್ಳಿ ಹುಡುಗಿ ಕ್ಯಾರೆಕ್ಟರ್ ಮಾಡಬೇಕಂತ, because ನನ್ನ ಕ್ಯಾರೆಕ್ಟರ್ಗೆ ಅದೊಂದು ಆಪೋಸಿಟ್ ಆಗಿತ್ತು. ಸೊ ಬಟ್ ಒಪ್ಕೊಂಡೆ. ಬಟ್ ಈ ರೇಂಜಿಗೆ ಒಂದು ಕ್ರೇಜ್ ಹುಟ್ಟಿಸುತ್ತೆ ಅಂತ ನಂಗೆ ಡೆಫಿನೆಟ್ಲಿ ಗೊತ್ತಿರಲಿಲ್ಲ. 3 ಅವರ್ಸ್ ಮೂವಿ ನೋಡೋದು ತುಂಬಾ ಈಸಿ. ಏನಕ್ಕೆ ಅಂತಂದರೆ ಅದರಿಂದ ಎಷ್ಟು ಕಷ್ಟಪಟ್ಟಿರ್ತಾರೆ, ಅದರಿಂದ ಡೈರೆಕ್ಟರ್ ಆಗಲಿ ಅಥವಾ ಪ್ರೊಡ್ಯೂಸರ್ಸ್ ಆಗಲಿ ಎಷ್ಟು ಒಂದು ಸ್ಟ್ರಗಲ್ ಹಾಕಿರ್ತಾರೆ ಅಥವಾ ಟೀಮ್ ವರ್ಕ್ ಹೇಗಿರುತ್ತೆ ಅನ್ನೋದನ್ನು ತುಂಬ ಅದ್ಭುತವಾಗಿ ಒಂದು ಮೂವಿಯಲ್ಲಿ ಮೂವಿ ಹೇಗಿರುತ್ತೆ, ಮೂವಿಯಲ್ಲಿ ಮಾಡಿದ್ರೆ ಯಾವ ರೀತಿ ಎಲ್ಲ ಕಷ್ಟ ಇರುತ್ತೆ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹಾಗೆ ಹೇಳ್ದಂಗೆ ನಮ್ಮ ಡೈರೆಕ್ಟರ್ ಸರ್ ಹೇಳಿದ್ರು, ಕನ್ನಡ ಮೂವೀಸ್ನ ಯಾರೂ ಬಂದು ಥಿಯೇಟರಲ್ಲಿ ನೋಡ್ತಾ ಇಲ್ಲ, ಅದರಿಂದ ನಿರ್ಮಾಪಕರುಗಳಿಗೆ ತುಂಬಾ ಲಾಸ್ ಆಗ್ತಾಯಿದೆ. ಸೊ ನನ್ನ ಒಂದು ಕೋರಿಕೆ ಏನಂತಂದರೆ, ದಯವಿಟ್ಟು ಕನ್ನಡ ಮೂವೀಸ್ನ ಥಿಯೇಟರ್ಗೆ ಬನ್ನಿ, ಥಿಯೇಟರ್ ಬಂದು ನೋಡಿ, ನಮ್ಮಂಥ ಒಂದು ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you.